ಪೂರ್ಣಿಮಾ, ಪೂರ್ಣಿಮಾ, ಏನು ಮಾಡುತ್ತಿರುವೆ? ಸ್ವಲ್ಪ ಹೊರಗೆ ಬಾ.
ಯಾಕ್ರಿ, ಏನಾಯ್ತು? ಯಾಕೆ ಒಂದೇ ಸಮನೆ ಕೂಗ್ತಾ ಇದೀರಲ್ಲ?
ಯಾಕ್ರಿ ಅಂತ ನನ್ನೇ ಕೇಳುತ್ತೀಯಲ್ಲ, ನಿನಗೇನು ಗೊತ್ತಿಲ್ಲವೇ?
ಇಲ್ಲ ರೀ, ನನಗೇನೋ ಗೊತ್ತಿಲ್ಲ, ಏನ್ ಹೇಳಿ?
ಯಾಕಣ್ಣ ಅತ್ತಿಗೆನ ಏಕ ಸತಾಯಿಸ್ತಾ ಇದೆಯಾ? ಏನ್ ವಿಷಯ ಹೇಳಣ್ಣ?
ಇವತ್ತು ರಾಮನವಮಿ. ತುಂಗ ಮತ್ತು ಮಹೇಶನನ್ನ ಶಾಸ್ತ್ರೋಕ್ತವಾಗಿ ನವದಂಪತಿಗಳನ್ನಾಗಿ ಮಾಡಿದರೆ ನಮ್ಮ ತಲೆಯ ಮೇಲಿನ ಭಾರ ಕಡಿಮೆಯಾದಂತೆ. ಪೂರ್ಣಿಮಾ, ತುಂಗ ಎಲ್ಲಿ ಕಾಣಿಸ್ತಾನೆ ಇಲ್ಲ?
ತುಂಬಾ ಒಳಗಿದ್ದಾಳ್ರಿ.
ಮತ್ತೆ ಮಹೇಶ ಎಲ್ಲಿ?
ಅವನೇನೋ ಕೆಲಸ ಇದೆ ಅಂತ ಹೊರಗಡೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ.
ಅಣ್ಣ, ಅತ್ತಿಗೆ, ನಾನು ಮಹೇಶನನ್ನ ಕರೆದುಕೊಂಡು ಬರ್ತೀನಿ, ನೀವೆಲ್ಲ ವ್ಯವಸ್ಥೆ ಮಾಡಿ.
ಆಯ್ತಪ್ಪ. ತುಂಗ, ತುಂಗ, ಬಾರಮ್ಮ ಇಲ್ಲಿ.
ಏನಣ್ಣ ಕರ್ದೇನಣ್ಣ?
ಹೌದಮ್ಮ, ಇವತ್ತು ನಿನ್ನ ಮತ್ತು ಮಹೇಶನ ವಿವಾಹ ನಿಶ್ಚಿತಾರ್ಥ ಮಾಡಬೇಕೆಂದು ನಿರ್ಧರಿಸಿದ್ದೇವೆ. ಅದಕ್ಕೆ ನೀನು?
ಅಣ್ಣ, ಏನಣ್ಣ ನಿನ್ನ ಮಾತು?
ಹೌದಮ್ಮ, ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲವೇನಮ್ಮ?
ಅಯ್ಯೋ ದೇವ್ರೇ, ಎಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನನಗೆ ಸಿಲುಸ್ಬಿಟ್ಟೆ. ಇತ್ತ ಮುತ್ತ ನನ್ನ ಅಣ್ಣನಿಗೆ ಮೋಸ ಮಾಡಲೆ, ಇಲ್ಲ ರಾಜೇಶಿಗೆ ಮಾತು ಕೊಟ್ಟು ವಂಚಿತಳಾಗ್ಲೆ, ಏನ್ ಮಾಡ್ಲಿ ದೇವ? ಈ ಕಷ್ಟದಿಂದ ನನ್ನನ್ನು ನೀನೇ ಪಾರು ಮಾಡು ತಂದೆ, ಪಾರು ಮಾಡು.
ತುಂಗ, ಏನು ವಿಚಾರಿಸುತ್ತಿರುವೆ?
ಏನೂ ಇಲ್ಲಣ್ಣ, ಏನು ವಿಚಾರ ಮಾಡ್ತಿಲ್ಲ.
ತಮ್ಮ ರುದ್ರಣ, ಏ ತಮ್ಮ ರುದ್ರಣ, ಏನ್ ಮಾಡಾಕತ್ತೀವ ಅಪ್ಪ?
ನಿಂತನ್ರಿ ಸಾಹೇಬ್ರ.
ಅಲ್ಲೋ ತಮ್ಮ ರುದ್ರಣ, ಏನು ಇಷ್ಟು ದನಿ they ಕತ್ಕೊಂಡ್ ಬಂದ್ರು ಏನಾತಂತ ಕೇಳೋಲ್ಲ ಏ.
ಗುಮಾಸ್ತರೇ, ನೀವು ಯಾಕೆ ಇಷ್ಟೊಂದು ಗಾಬರಿಲಿದ್ದೀರಿ?
ಗಾಬರಿ ಆಗುದಷ್ಟೇ ಅಲ್ಲೋ ತಮ್ಮ, ಗಾಬರಿ ಆಗುದಷ್ಟೇ ಅಲ್ಲ, ನಿಮ್ಮ ತಮ್ಮನ ಗೆಳೆಯ ಇನ್ಸ್ಪೆಕ್ಟರ್ ರಾಜೇಶ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಜಗದ ಮೇಲೆ ಹೋಗ್ಯಾನ ಅಂತೇಳಿ ನಮ್ಮ ಸಾಕಾರಿಗೆ ಫೋನ್ ಬಂದಿತ್ತ. ಅದಕ್ಕೆ ನಮ್ಮ ಸಾಕಾರ ಹೋಗಿ ರುದ್ರಣ್ಣವ್ರ ಮನೆಗೆ ಹೋಗಿ ತಿಳಿಸ್ ಬಾ ಅಂದ್ರ. ನೋಡಿಲ್ಲ ತಮ್ಮ, ನನ್ ಸ್ವಲ್ಪ ಕೆಲಸ ಐತಿ, ನಾ ಇಲ್ಲಿ ಬರ್ತೇನಪ್ಪ. ತಮ್ಮ, ಇಲ್ಲಿ ನೋಡಿಲ್ಲ, ನಿಮ್ ತಂಗಿ ತುಂಗ,
ಗುಮಾಸ್ತರೇ, ಏನ್ ಹೇಳ್ತಾ ಇದ್ದೀರಿ?
ನಿಮ್ ತಂಗಿ ತುಂಗ ಮೂರ್ಛೆ ಬಂದ್ ಬಿದ್ದಾಳ. ನಮ್ ಸಾಕಾರ ಜಲ್ದಿ ಬಂದಾರ, ನಾವು ಕೇಳಪ್ಪ.
ತಂಗಿ ತುಂಗ, ಪೂರ್ಣಿಮಾ, ನೀನು ತಂಗಿಯನ್ನು ನೋಡಿಕೊ. ನಾನು ಬೇಗ ಹೋಗಿ ಡಾಕ್ಟರ್ನನ್ನು ಕರೆದುಕೊಂಡು ಬರುತ್ತೇನೆ.
ನಮ್ಮ ತುಂಗಾಳಿಗೆ ಏನೂ ಆಗ್ದಿರೋ ಹಾಗೆ ನೋಡ್ಕೊಳಪ್ಪ.
ಪೂರ್ಣಿಮಾ, ಪೂರ್ಣಿಮಾ, ಈಗ ಕುಳಿತಿರುವೆ? ತುಂಗಾಳಿಗೆ ಏನಾಗಿದೆ?
ಏನೂ ಇಲ್ಲ, ನನ್ನ ಮೈದುನ ಭದ್ರನ ಸ್ನೇಹಿತ ಅದೇನೋ ಆಕ್ಸಿಡೆಂಟ್ ಆಗಿ ತೀರ್ ಹೋದ್ನಂತೆ. ಹಾಗಂತ ಆ ಸಾಹುಕಾರ ಮನೆಯಲ್ಲಿ ಕೆಲಸ ಮಾಡೋ ಗುಮಾಸ್ತ ಬಂದು ಹೇಳಿ ಹೋದ. ಅಷ್ಟರಲ್ಲಿ ಇವಳು ಮೂರ್ಛೆ ತಪ್ಪಿ ಬಿದ್ಬಿಟ್ಲು.
ಅಯ್ಯೋ ವಿಧಿಯೇ, ಎಂತ ಮೋಸ ಮಾಡಿಬಿಟ್ಟೆ. ನನ್ನ ಜೀವಕ್ಕೆ ಜೀವ ಕೊಡುವ ನನ್ನ ಗೆಳೆಯನನ್ನು ನನ್ನಿಂದ ದೂರ ಮಾಡಿದೆಯಾ? ದೇವರೇ, ನನ್ನ ಗೆಳೆಯನನ್ನು ನನ್ನಿಂದ ಯಾಕೆ ದೂರ ಮಾಡಿದೆ? ನಮ್ಮಿಬ್ಬರ ಸ್ನೇಹ ನಿನಗೆ ಇಡಿಸಲಿಲ್ಲವೇ? ಹೇಳು ದೇವ, ಹೇಳು. ತುಂಗ, ತುಂಗ, ಮಹೇಶ, ತುಂಗಾಳಿಗೆ ಏನಾಗಿದೆ?
ಅಯ್ಯೋ ದೇವರೇ, ಒಂದು ಮುಗ್ಧ ಹೆಣ್ಣಿಗೆ ಮೋಸ ಮಾಡಿದೆ ಆತಂದೆ.
ಡಾಕ್ಟರೇ, ಏನಾಗಿದೆ ನೋಡಿ ನಮ್ಮ ತಂಗಿಗೆ?
ಡಾಕ್ಟ್ರೆ, ನನ್ನ ತಂಗಿಗೆ ಏನಾಗಿದೆ ನೋಡಿ.
ಸಮಾಧಾನ ಮಾಡಿಕೋ ರುದ್ರಣ್ಣ, ಸಮಾಧಾನ ಮಾಡಿಕೋ, ನೋಡುತ್ತೇನೆ. ರುದ್ರಣ್ಣ, ರುದ್ರಣ್ಣ, ಹೆದರುವ ವಿಷಯ ಏನಿಲ್ಲ. ಆದರೆ ಈ ವಿಷಯ ನಿನ್ನ ಮನಸ್ಸಿಗೆ ನೋವು ಮಾಡುತ್ತದೆ.
ಡಾಕ್ಟ್ರೇ, ಏನ್ ಹೇಳ್ತಾ ಇದ್ದೀರಿ?
ಹೌದು ರುದ್ರಣ್ಣ, ಈಗ ನಿನ್ನ ತಂಗಿ 3 ತಿಂಗಳು ಗರ್ಭಿಣಿ.
ಡಾಕ್ಟ್ರೇ!
ರುದ್ರಣ್ಣ, ಕಿರ್ಚಾಡಿ ಪ್ರಯೋಜನವಿಲ್ಲ. ಮುಂದೆ ಏನು ಮಾಡಬೇಕಂತ ವಿಚಾರ ಮಾಡು.
ಅತ್ತಿಗೆಗೇನಾಯ್ತು ನೋಡಿ ಡಾಕ್ಟ್ರೆ.
ನೋಡ್ತೇನೆ ರುದ್ರಣ್ಣ. ರುದ್ರಣ್ಣ, ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ. ಈಗ ನಿನ್ನ ಹೆಂಡತಿಯು ಕೂಡ 3 ತಿಂಗಳು ಗರ್ಭಿಣಿ.
ಬಡಿಸ್ತಾವಂಗೆ ಮತ್ತಿಗೆ.
ರುದ್ರಣ್ಣ, ಗಟ್ಟಿ ಮನಸ್ಸು ಮಾಡಿಕೊಂಡು ನಿನ್ನ ತಂಗಿಯ ಸಮಸ್ಯೆ ಪರಿಹರಿಸು. ರುದ್ರಣ್ಣ, ನಾನಿನ್ನು ಬರಲಿ.
ಇದು ಎಂತ ಘೋರ ವಿಧಿಯೇ, ಇದು ಸಿಹಕು ಕೊರತು ಸರಿಯೇ. ಮಳೆ ನಿಂತ ಮೇಲೆ ಬಡಿತೊಂದು ಸಿಡಿಲು, ಚೂರಾಯಿತು ಮನಸ್ಸು. ಬರೆನೋವೆ ಉಂಡ ಜೀವ, ಕೊಡಬೇಡ ಮತ್ತೆ ನೋವ. ಸಾಚನಗೆ ಬದುಕು ಕೈ ಮುಗಿವೆ ನಿನಗೆ, ಕರೆದುಕೋ ನನ್ನ ಜೀವ.
ಅಯ್ಯೋ ವಿಧಿಯೇ, ನಿನ್ನ ಅಟ್ಟಹಾಸ ಈ ಬಡವನ ಮೇಲೆ ಇನ್ನೂ ಹೋಗಿಲ್ಲವೇ? ಯಾಕೆ ದೇವ, ಯಾಕೆ ದೇವ ನನ್ನನ್ನು ಈ ರೀತಿ ಪರಿ ಪರಿಯಾಗಿ ಕಾಡುತ್ತೀರಿ? ಇದನ್ನೆಲ್ಲ ನೋಡುವುದಕ್ಕಿಂತ ನನ್ನ ಉಸಿರು ನಿಂತು ಹೋಗುವಂತೆ ಮಾಡಬಾರದೆ?
ಅಣ್ಣ, ಅಣ್ಣ, ದಯವಿಟ್ಟು ಹಾಗೆ ಹೇಳ್ಬೇಡಣ್ಣ.
ಮುಚ್ಚು ಬಾಯಿ! ಇನ್ನೊಮ್ಮೆ ನುಡಿಯದಿರು ನಿನ್ನ ಹೊಲಸು ನಾಲಿಗೆಯಿಂದ ನನ್ನನ್ನು ಅಣ್ಣ ಎಂದು.
ಯಾಕೆ ಯಾಕೆ ಹೇಗೆ ಮಾಡಿದೆ? ಎಷ್ಟು ದಿವಸದಿಂದ ಹೊಂಚು ಹಾಕಿಕೊಂಡು ಕುಳಿತಿದ್ದೆ ನಿನ್ನ ಅಣ್ಣಂದಿರ ಮರ್ಯಾದೆ ಕಳೆಯಬೇಕೆಂದು. ಹೇಳು, ಬೇಗ ಹೇಳು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ನಿನಗೆ ನಾನೇ ತಂದೆ ತಾಯಿಯಾಗಿ ನಿನಗೆ ತಂದೆ ತಾಯಿಯ ನೆನಪು ಬಾರದಂತೆ ನಿನ್ನನ್ನು ಪ್ರೀತಿಯಿಂದ ಸಾಕಿ ಸಲುವಿದ್ದಕ್ಕೆ ನಿನ್ನ ಅಣ್ಣಂದಿರಿಗೆ ಒಳ್ಳೆ ಕಾಣಿಕೆಯನ್ನೇ ಕೊಟ್ಟು ಬಿಟ್ಟೆ ಅಮ್ಮ, ಒಳ್ಳೆ ಕಾಣಿಕೆಯನ್ನೇ ಕೊಟ್ಟು ಬಿಟ್ಟೆ. ನಿನ್ನನ್ನು ನನ್ನ ಅಳಿಯ ಮಹೇಶನಿಗೆ ಕೊಟ್ಟು ನಿಮ್ಮ ಮದುವೆಯನ್ನ ಅದ್ದೂರಿಯಾಗಿ ಮಾಡಬೇಕೆಂಬ ನಿಮ್ಮಣ್ಣನ ಆಸೆಯನ್ನ ಹೊಳೆಯಲ್ಲಿ ಹುಣಸಿಯನ್ನು ತೋದಂತೆ ಮಾಡಿಬಿಟ್ಟೆ ಅಲ್ಲ. ಹೇಳು, ನಿನ್ನ ಹೊಟ್ಟೆಯಲ್ಲಿರುವ ಪಾಪದ ಪಿಂಡಕ್ಕೆ ಕಾರಣ ಯಾರೆಂದು?
ಅಣ್ಣ, ನಿನಗೆ ನನ್ನ ಹೊಡೆಯೋ ಅಧಿಕಾರ ಇದೆ, ನನ್ನನ್ನ ಕೊಲ್ಲುವ ಅಧಿಕಾರನೂ ಇದೆ. ಆದ್ರೆ ಇದು ಒಂದು ವಿಷಯವನ್ನ ಮಾತ್ರ ನನ್ನ ಬಾಯಿಂದ ಕೇಳಬೇಡ ಅಣ್ಣ, ಕೇಳಬೇಡ ಅಣ್ಣ, ಕೇಳಬೇಡ.
ನೋಡಮ್ಮ, ನಾನು ಒಂದು ಹೆಣ್ಣು, ನಿನ್ನ ನೋವು ಏನು ಅಂತ ನಾನು ಅರ್ಥ ಮಾಡ್ಕೊಳ್ತೀನಿ. ಆದ್ರೆ ಈ ವಿಷಯನ ಹೀಗೆ ಬಿಟ್ರೆ ಹೇಗೆ? ನಿನ್ನ ಜೀವನದ ಪ್ರಶ್ನೆ, ಮುಂದೆ ನೀನೇ ತೊಂದರೆ ಈಡಾಗ್ಬೇಕಾಗತ್ತೆ. ಈಗ್ಲಾದ್ರೂ ಅವನ್ ಯಾರು ಅಂತ ಹೇಳು.
ಅವಳ್ಯಾಕೆ ಹೇಳ್ತಾಳೆ ಅತ್ತಿಗೆಮ್ಮ? ಹುಲಿ ಅಂತ ಅವಳ ಅಣ್ಣಂದಿರು ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಅದಕ್ಕೆ ಅವಳು ನಮ್ಮನ್ನ ಜೀವಂತ ಶವವನ್ನಾಗಿ ಮಾಡಿಬಿಟ್ಟಳು. ಎಷ್ಟು ದಿನದಿಂದ ಹೊಂಚು ಹಾಕಿ ಕಾದು ಕುಳಿತಿದ್ದೆ ನಮ್ಮ ಮರ್ಯಾದೆ ತೆಗೆಯಲೆಂದು.
ನೋಡು ತುಂಗ, ಅವನ್ಯಾರೆಂದು ಹೇಳದಿದ್ದರೆ ನಿಮ್ಮಣ್ಣನ ಹೆಣ ನೋಡಬೇಕಾಗುತ್ತದೆ. ಬೇಗ ಹೇಳು ಅವನು ಯಾರೆಂದು.
ಇಲ್ಲಣ್ಣ, ಇಲ್ಲ, ಅವಳು ಹೇಳುವುದಿಲ್ಲ. ಅವಳಿಗೆ ಅವಳ ಪ್ರಿಯಕರನ ಪ್ರೀತಿಯೇ ಹೆಚ್ಚಿಗೆ ಇರುವಾಗ ಅವಳ ಅಣ್ಣಂದಿರು ಅವರ ಪ್ರೀತಿಗಿಂತ ಕಡಿಮೆಯಾಗಿ ಹೋಗಿಬಿಟ್ಟಿದ್ದಾರೆ. ನಾವು ಅವಳ ಕಾಲಕಸಕ್ಕಿಂತ ಕಡಿಮೆಯಾಗಿ ಹೋಗಿದ್ದೇವೆ. ಅವನು ಯಾರು ಅಂತ ಹೇಳದೇ ಇದ್ದಲ್ಲಿ ನಿನಗೆ ಈ ಮನೆಯಲ್ಲಿ ಅವಕಾಶವಿಲ್ಲ. ಮೊದಲು ತೊಲಗು ಇಲ್ಲಿಂದ.
ಮಾವ, ಅವನು ಜೀವಂತ ಇದ್ದರೆ ತಾನೇ ಅವನು ಯಾರೆಂದು ಅಂತ ತುಂಗ ಹೇಳುವುದು.
ಮಹೇಶ, ಏನು ನಿನ್ನ ಮಾತು?
ಹೌದು ಮಾವ, ತುಂಗ ಗರ್ಭಿಣಿ ಆಗುವುದಕ್ಕೆ ಕಾರಣ ಬೇರೆ ಯಾರು ಅಲ್ಲ ಮಾವ, ಅವನೇ ಆಕ್ಸಿಡೆಂಟಿನಲ್ಲಿ ಸತ್ತೋದ ಇನ್ಸ್ಪೆಕ್ಟರ್ ರಾಜೇಶ ಮಾವ.
ಮಹೇಶ, ನೀನು ನನಗೆ ಮೋಸ ಮಾಡಿದ್ದೀಯನಪ್ಪ.
ನನ್ನನ್ನು ಕ್ಷಮಿಸು ಮಾವ, ಈ ವಿಷಯ ನಿಮ್ಮ ಮುಂದೆ ಹೇಳಬೇಕೆಂದೇ ಇದ್ದೆ. ಆದರೆ ತುಂಗ ನನಗೆ ಆಣೆ ಹಾಕಿ ಈ ವಿಷಯ ಅಣ್ಣಂದಿರಿಗೆ ಹೇಳಬೇಡ, ನಾವೇ ತಿಳಿಸಿ ಮದುವೆ ಆಗುತ್ತೇವೆ ಅಂದಿದ್ದಳು. ಅದಕ್ಕೆ ನಾನು ನಿಮ್ಮ ಮುಂದೆ ಹೇಳಲಿಲ್ಲ.
ಏನಮ್ಮ ತುಂಗ, ಮಹೇಶ ಹೇಳುತ್ತಿರುವುದು ನಿಜವೇನಮ್ಮ?
ಹೌದಣ್ಣ, ಹೌದು, ಮಹೇಶ್ ಹೇಳೋ ಮಾತು ನಿಜ ಇದೆ ಅಣ್ಣ, ನಿಜ ಇದೆ.
ರಾಜೇಶ್, ಎಂತ ಕೆಲಸ ಮಾಡಿಬಿಟ್ಟೆಯೋ ರಾಜೇಶ್. ನನ್ನ ಮುಂದೆ ಹೇಳಿದ್ದರೆ ನನ್ನ ತಂಗಿಯನ್ನು ನಿನಗೆ ಪ್ರೀತಿಯಿಂದ ಧಾರೆ ಎರೆದು ಕೊಡುತ್ತಿದ್ದೆ. ನಿನಗೆ ನೀನೇ ಮೋಸ ಮಾಡಿಕೊಂಡು ನನ್ನನ್ನು ಎಂತ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಬಿಟ್ಟೆಯೋ.
ಅಯ್ಯೋ ದೇವರೇ, ಎಂತ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಬಿಟ್ಟೆ ಇಬ್ಬರ ರುದ್ರನನ್ನು.
ವಿಧಿ ಮೀರಿದ ಈ ಚದುರಂಗದ ನಿನಗಾಯಿತು ಸಹಿಸಲಾರದ ತಾಪ.
ಅಯ್ಯೋ ದೇವ, ಗಂಡನಿಲ್ಲದೆ ರುದ್ರನ ತಂಗಿ ಗರ್ಭಿಣಿ.
ಯಾರು ಮಾಡಿದ ಪಾಪ?
ವಿಧಿ ನೀಡಿದ ಶಾಪ.
ಅಯ್ಯೋ ದೇವ, ನಾನು ಯಾವ ಮುಖ ಇಟ್ಟುಕೊಂಡು ಬಾಳಲಿ ಸಮಾಜದಲ್ಲಿ?
ನಿನಗಾಯಿತೆ
ಅಯ್ಯೋ,
ಸಹಿಸಲಾರದ ತಾಪ.
ಧರ್ಮದಿಂದ ನಡೆದು ಬಂದ ಈ ಧರ್ಮರಾಯನ ಮನೆತನದ ಮರ್ಯಾದೆ ಇಂದು ಕಾಲಕ್ಕೆ ಸಸಮನಾಯಿತಲ್ಲ.
ಮಾವ, ಮಾವ, ಯಾಕೆ ಏನೇನೋ ಮಾತನಾಡಿ ಮನಸ್ಸಿಗೆ ನೋವು ಮಾಡಿಕೊಳ್ಳುತ್ತಿದ್ದೀಯ ಮಾವ? ಸಮಾಧಾನ ಮಾಡಿಕೊಳ್ಳು ಮಾವ, ಸಮಾಧಾನ ಮಾಡಿಕೊಳ್ಳು. ಆ ದೇವರು ಏನಾದರೂ ದಾರಿ ತೋರಿಸುತ್ತಾನೆ ಮಾವ.
ಮಹೇಶ, ಏನಪ್ಪ ನಿನ್ನ ಮಾತು? ನಮ್ಮ ಸಂಸಾರದಲ್ಲಿ ಏನು ಉಳಿದಿದೆಯಂತ ದೇವರು ದಾರಿ ತೋರಿಸುತ್ತಾನೆ. ಮೊಸರೊಡೆದ ಹಾಲನ್ನು ಯಾರಾದರೂ ಹಾಲೆಂದು ಕುಡಿಯುತ್ತಾರೇನಪ್ಪ? ಕಂಡ ಹರಿಯದ ಮಾನವಂತ ಹೆಣ್ಣು ಮಕ್ಕಳ ಮೇಲೆ ಕಪ್ಪು ಚುಕ್ಕೆ ಇಡುವ ಈ ಕಲಿಕಾಲದಲ್ಲಿ ಮದುವೆಗೆ ಮುಂಚೆ ಗರ್ಭಿಣಿಯಾದ ಇವಳನ್ನ ಯಾರು ಮದುವೆಯಾಗುತ್ತಾರಪ್ಪ? ಯಾರು ಮದುವೆಯಾಗುತ್ತಾರೆ?
ಮಾವ, ನೀವು ನನ್ನದೊಂದು ಮಾತು ನಡೆಸಿಕೊಡುತ್ತೀರಾ?
ಮಹೇಶ, ನನ್ನಲ್ಲಿ ಏನು ಉಳಿದಿದೆ ಅಂತ ನಿನ್ನ ಮಾತು ನಡೆಸಿಕೊಡಲೆಪ್ಪ. ಆಯ್ತು, ನನ್ನ ಕೈಲಾದರೆ ನಡೆಸಿಕೊಡುತ್ತೇನೆ, ಹೇಳು.
ಮಾವ, ನಾನು ತುಂಗಾಳನ್ನು ಮದುವೆ ಆಗುತ್ತೇನೆ.
ಮಹೇಶ, ನೀನು ತಿಳಿದು ಮಾತನಾಡುತ್ತಿರುವೆಯೋ ಅಥವಾ ತಿಳಿಯದೆ ಮಾತನಾಡುತ್ತಿರುವೆಯೋ? ತುಂಗ ಇಂಥ ಸ್ಥಿತಿಯಲ್ಲಿ ಇರುವುದನ್ನ ನೋಡಿ ನೀನು ಅವಳನ್ನ ಮದುವೆಯಾಗುತ್ತೀಯಾ?
ಮಹೇಶ, ನಿನ್ನ ಆಸೆ ಆಕಾಂಕ್ಷೆಗಳನ್ನ ನಿನ್ನ ಮನಸ್ಸಿನಲ್ಲಿ ಕೊಂದು ನಿನ್ನ ಜೀವವನ್ನ ಮತ್ತೊಬ್ಬರಿಗೋಸ್ಕರ ತ್ಯಾಗ ಮಾಡುತ್ತೀಯ? ಬೇಡಪ್ಪ, ಬೇಡ.
ಹೌದು ಮಾವ, ನಿಮ್ಮ ತಂದೆ ಮಾಡಿದ ಸಹಾಯ ನೋಡಿದರೆ 100 ಜನ್ಮ ಹೊತ್ತು ಬಂದರೂ ತೀರಿಸಲಿಕ್ಕೆ ಆಗುವುದಿಲ್ಲ ನಿಮ್ಮ ತಂದೆಯ ಋಣವನ್ನು. ಅದರಲ್ಲಿ ಬೇರೆ ನಾವು ಹೊರಗಿನವರೇ, ಕಾಸ ನಿಮ್ಮತ್ತೆ ಮಗ. ನನಗೆ ಬೇರೆ ನೀವಿಲ್ಲದೆ ಬೇರೆ ಇನ್ಯಾರಿದ್ದಾರೆ? ಆ ದೇವರು ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಒಂದು ಅವಕಾಶ ಕೊಡಿಸಿಕೊಟ್ಟಿದ್ದಾನೆ ಮಾವ. ಇದೊಂದು ಮಾತು ದಯವಿಟ್ಟು ನಡೆಸಿಕೊಡು ಮಾವ.
ಬೇಡ ಮಹೇಶ್, ದಯವಿಟ್ಟು ಬೇಡ. ಯಾರೋ ಮಾಡಿದ ತಪ್ಪಿಗೆ ನಿಮಗೆ ಶಿಕ್ಷೆ ಆಗೋದು ಬೇಡ. ಅದು ಅಲ್ಲದೆ ನಾನೀಗ ಮೀಸಲು ಮುರಿದ ಹಾಲು, ಮೀಸಲು ಮುರಿದ ಹಾಲು.
ತುಂಗ, ಸಂಕಟ ಬಂದಾಗ ಶಿವ ವಿಷ ಸೇವಿಸಿ ಧರ್ಮ ದೇವತೆಗಳನ್ನೇ ಕೂಡಿಸಿದಂತೆ ನಾನೀಗ ನಿನ್ನನ್ನು ಮದುವೆ ಆಗುವುದು ದೊಡ್ಡದಲ್ಲ. ಅದು ಅಲ್ಲದೆ ನನ್ನ ಮಾವಂದಿರ ಸಂತೋಷಕ್ಕಿಂತ ನನ್ನ ಸುಖ ಜೀವನ ದೊಡ್ಡದಲ್ಲ. ನೋಡು ತುಂಗ, ನೀನು ಸುಮ್ಮನೆ.
ಹೌದು, ನನ್ನಣ್ಣ ಹೇಳೋದು ಸರಿಯಾಗೇ ಇದೆ. ಇದರಿಂದ ಈ ಮನೆ ಮರ್ಯಾದೆನೂ ಉಳಿಯುತ್ತೆ.
ಮಹೇಶ, ನೀನು ಮನುಷ್ಯನಲ್ಲಪ್ಪ, ನೀನು ಮನುಷ್ಯನಲ್ಲಪ್ಪ, ನಮ್ಮ ಪಾಲಿನ ದೇವರು. ಈ ನಿನ್ನ ಋಣವನ್ನ ನಾನು ಸಾಯುವವರೆಗೂ ತೀರಿಸಿದರೂ ಸಾಲದಪ್ಪ, ಸಾಲ.
ಮಹೇಶ, ಈ ಕಲಿಕಾಲದಲ್ಲಿ ಆ ದೇವರು ಇದ್ದಾನೆ ಎಂಬುದನ್ನ ನಿರೂಪಿಸಿ ಬಿಟ್ಟೆ. ನಿನ್ನಂತ ಮಹಾತ್ಮರು ಈ ಭೂಮಿಯ ಮೇಲೆ ಇದ್ದಲ್ಲಿಯೇ ಈ ಕಲಿಯುಗದ ಬಂಡೆ ಇನ್ನೂ ಉರುಳುತ್ತಿದೆಯಪ್ಪ. ನೀನು ನಿಜವಾಗಲೂ ಧರೆಗಿಳಿದು ಬಂದ ನಮ್ಮ ಪಾಲಿನ ದೇವರಪ್ಪ, ದೇವರು. ನಾವೆಷ್ಟು ಜನ್ಮ ಹೊತ್ತು ಬಂದರೂ ನಿನ್ನ ಋಣ ತೀರಿಸಲು ಸಾಧ್ಯವಿಲ್ಲ ಮಹೇಶ.
ಹೋಗಲಿ ಬಿಡು ಮಾವ, ಇಷ್ಟೊಂದು ವ್ಯಥೆ ಯಾಕೆ?
ಪೂರ್ಣಿಮಾ, ಇವತ್ತು ಒಳ್ಳೆ ಮುಹೂರ್ತವಿದೆ. ನಾನು ಹೋಗಿ ಪುರೋಹಿತರನ್ನ ಕರೆದುಕೊಂಡು ಬರುತ್ತೇನೆ. ನೀನು ಮದುವೆಗೆ ಎಲ್ಲ ಸಿದ್ಧತೆ ಮಾಡ್ತೀಯ ತಾನೆ?
ಆಯ್ತ್ರಿ, ಮಾಡ್ತೀನಿ.
ಪೂರ್ಣಿಮಾ, ಪೂರ್ಣಿಮಾ, ಭದ್ರ, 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 ಕೇಳಿಸ್ತಾ ಇಲ್ಲೇನಪ್ಪ?
ಮದುವೆ ತಯಾರಿ ಮಾಡ್ತಾ ಇದ್ದಾನ್ರಿ, ಏನ್ ಹೇಳಿ?
ಹಾ ಪೂರ್ಣಿಮಾ, ನಾನು ಪುರೋಹಿತರನ್ನ ಕರೆದುಕೊಂಡು ಬಂದಿದ್ದೇನೆ. ಮದುವೆಗೆ ಎಲ್ಲ ಸಿದ್ಧತೆ ಮಾಡಿದೆ ತಾನೆ?
ಎಲ್ಲ ರೆಡಿ ಆಗಿದೆ. ಇನ್ನೇನು ತುಂಗಾ ಮಹೇಶಣ್ಣ ಇಬ್ರು ರೆಡಿ ಆಗೋದಷ್ಟೇ ಬಾಕಿ.
ಹೌದಾ? ಹಾಗಾದರೆ ಹೋಗಿ ಅವರನ್ನ ಕರ್ಕೊಂಡ್ ಬರ್ತೀಯ ತಾನೆ?
ಸರಿ, ಕರ್ಕೊಂಡ್
ಏನಪ್ಪ ರುದ್ರಣ್ಣ, ಎಲ್ಲ ತರ ಐತ್ನೆ?
ತರ್ತೇನೆ ಪುರೋಹಿತ್ರೆ.
ಹಾ, ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರು ಏನಪ್ಪ?
ಮಹೇಶ್ ರೀ ಆಚಾರ್ಯ ಅವ್ರ.
ನಿನ್ನ ಹೆಸರು ಏನುವ?
ತುಂಗ.
ಹ್ಮ್, ತಗೋರ್ವ, ಹಿಡ್ಕೋ ಇದನ್ನ. ನೀ ಹಿಡ್ಕೋಪ್ಪ. ಮಹೇಶ, ನೀ ತುಂಗಾಗ ಮಾಲಿ ಹಾಕಪ್ಪ. ತುಂಗ, ನೀ ಮಹೇಶಿಗೆ ಮಾಲಿ ಹಾಕುವ. ಹಾ, ಎಲ್ಲ ದೈವ ಅಕ್ಕಿ ಕಾ ತೋರಿ. ಹಾ, ಶುರು ಹಚ್ರಿ ಸರಿ.
ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನ ಗಂಟೆ ಭಸ್ಮಾಗಿ ಸುಬುಗೆ ಓಂ ದೇವ ಶರಣ ಶಿವ ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವರ ಮಹಾದೇವ.
ಹಾ ರುದ್ರಣ್ಣ, ನೀನು ಹೋಗ್ಬರ್ಲಿ.
ಪುರೋಹಿತ್ರೆ, ನಿಮ್ಮ ದಕ್ಷಿಣ ಕೊಡುತ್ತೇನೆ, ಮೊದಲು ಊಟ ಮಾಡಿಕೊಂಡು ಹೋಗಿ ಪುರೋಹಿತ್ರೆ.
ಫಸ್ಟ್ ದಕ್ಷಿಣ ಕೊಡ್ರಿ, ಹಿಂದಾಗಡೆ ಊಟ ಮಾಡ್ತೀನಿ.
ಹೊಡೆ ಶಾಂಗೆ ಮಜ್ಜಿಗೆ.
ಪುರೋಹಿತ್ರೆ ಕೊಡುತ್ತೇನೆ, ಮೊದಲು ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಹೋಗಿ, ನಂತರ ಕೊಡುತ್ತೇನೆ. ಈಗ ಬೇಕಂದ್ರೆ ಈಗ ಕೊಡುತ್ತೇನೆ, ತಗೊಳ್ಳಿ ಪುರೋಹಿತ್ರೆ.
ಕೊಡ್ರಿ. ಹಿರಿಯರ ಆಶೀರ್ವಾದ ತಗೋರ್ವ, ತೋರ್ಪ.
ಪೂರ್ಣಿಮಾ, ನೀನು ಇವರನ್ನು ಕರೆದುಕೊಂಡು ಹೋಗಿ ಇವರಿಗೆ ಊಟ ಬಿಡಿಸಿ ನೀನು ಊಟ ಮಾಡು. ನಾನು ಆಮೇಲೆ ಬರುತ್ತೇನೆ.
ಅಲ್ಲ ರೀ, ನೀವು ಊಟ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ.
ನಾನು ನಂತರ ಬರ್ತೇನೆ, ನೀವು ಎಲ್ಲರೂ ಸೇರಿ ಊಟ ಮಾಡಿ, ನೀನು ಊಟ ಮಾಡು.
ಅಣ್ಣ, ಊಟ ಆಮೇಲೆ ಮಾಡಿದ್ರಾಯ್ತು.
ನಮಗೆ ಆಶೀರ್ವಾದ ಮಾಡಿ ಮಾವ.
ಫಸ್ಟ್ ನವದಂಪತಿಗಳಿಗೆ ಆಶೀರ್ವಾದ ಮಾಡು.
ಅಣ್ಣ, ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಮೇಲೆ ಮೇಲೆ.
ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ.
ಆ ಶಿವಾನಂದಪ್ಪ ನಿಮಗೆ ಅಷ್ಟ ಆರೋಗ್ಯವನ್ನ ಕೊಟ್ಟು 100 ವರ್ಷ ಸುಖವಾಗಿಡಲಿ. ಪೂರ್ಣಿಮಾ, ಅವರಿಗೆ ಊಟ ಬಿಡಿಸಿ ನೀನು ಊಟ ಮಾಡು. ಬೇಗನೆ ಹೋಗೋ ಸಮಯ ಆಗಿದೆ.
ಆಯ್ತ್ರಿ, ನೀವು ಆದಷ್ಟು ಬೇಗ ಬಂದ್ಬಿಡಿ. ನಡಿ.
ಆಯ್ತು, ನಾನು ಬರ್ತೇನೆ. ನಡೆಯಿರಿ ಎಲ್ಲರೂ.
ದೈವ ಉಪ್ಪಿಟ್ಟು ಉಪ್ಪಿಟ್ಟು ನಮ್ ಭೈರಿದೇವರಕೊಪ್ಪದಾಗ ನಾಟಕ ಐತಿ, ಉಪ್ಪಿಡ್ತೀನಿ ನೋಡಕ್ ಹೋಗ್ ಬರ್ರಿ. ನಾವು.